ಏನು ಗೌರ್ಮೆಂಟಿಂದ ಅನುದಾನ ಏನು ಕೊಡೋದಿಲ್ಲ, ಏನಿದ್ರು ನಾವೇ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು. ಆದ್ದರಿಂದ ನಾವು ಇವಾಗ ನಮ್ಮ ಕೂಡಾದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಏನು ಕೆಲಸ ಆಗಿರಲಿಲ್ಲ. ಇವಾಗ ನಾವು ಲೈಟ್ ಕೆಲಸಗಳು ಮಾಡಿದ್ದೀವಿ. ಈ ಡ್ರೈನೇಜಸ್ ಏನಿದೆ ಅದು ಎಲ್ಲ ಸುಮಾರು ಜಾಸ್ತಿ ದಿವಸದಿಂದೆಲ್ಲ ಜಾಮ್ ಆಗಿಬಿಟ್ಟಿತ್ತು, ಅದೆಲ್ಲ ಕ್ಲಿಯರೆನ್ಸ್ ಆಗ್ತಾಯಿದೆ. ಆಮೇಲೆ ನೀರು ವ್ಯವಸ್ಥೆ ಇರಲಿಲ್ಲ, ಲೇಔಟ್ ಆಗಿದ್ದಲ್ವ, ಆವಾಗಿಂದ ಟ್ಯಾಂಕ್ನಲ್ಲಿನೇ ಹೊಡಿತಾ ಇದ್ದಿದ್ದು. ಇವಾಗೆಲ್ಲ ಪೈಪ್ಲೈನ್ ಆಗ್ತಾಯಿದೆ. ಎಲ್ಲ ಒಂದು ಹದಿನೈದು ದಿವಸನಲ್ಲಿ ಎಲ್ಲ ಕಂಪ್ಲೀಟ್ ನಮ್ಮ ಲೇಔಟ್ ಎಲ್ಲ ನೀರು ವ್ಯವಸ್ಥೆ ಕ್ಲಿಯರ್ ಆಗ್ತದೆ. ಆಮೇಲೆ ರೋಡ್ದು ನಾವು ಆಲ್ರೆಡಿ ಪಿ ಡಬ್ಲ್ಯೂ ಡಿ ಅವ್ರಿಗೆ ಟೆಂಡರ್ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಈ ಹದಿನೈದು ದಿವಸ ಒಳಗಡೆ ಟೆಂಡರ್ ಆಗ್ತದೆ, ಎಲ್ಲ ರೋಡ್ಸ್ ಕ್ಲಿಯರ್ ಆಗ್ತದೆ. ಹಾಗಾಗಿ ನಮ್ಮ ಎಲ್ಲ ಲೇಔಟು ನನ್ನ ಅಂದಾಜಿಗೆ ಒಂದು ಮೂರು ತಿಂಗಳ ಒಳಗಡೆ ಕಂಪ್ಲೀಟ್ ಕೆಲಸಗಳು ಆಗ್ತದೆ. ಆಮೇಲೆ ಅದು ಬಿಟ್ಟು ಇವಾಗ ನಾವು ಹೊಸ ಒಂದು ಲೇಔಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೀವಿ. ಈ ನಮ್ಮ ಲೇಔಟ್ ಪಕ್ಕದಲ್ಲಿನೇ ಸೇರಿ ಅಮಾನಿಕೆರೆಗೆ ಜಾಗ ಬರುತ್ತಲ್ವ, ಅದಕ್ಕೆ ಸುಮಾರು ಹಂಡ್ರೆಡ್ ಏಕರ್ಸು ಅದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಹೊಸ ಲೇಔಟ್ ಮಾಡಬೇಕಂದ್ರೆ. ಅದು ಯಾವ ಥರ ಮಾಡ್ತೀವಿ ಅಂದರೆ ಜಾಯಿಂಟ್ ವೆಂಚರಲ್ಲಿ ಮಾಡ್ತೀವಿ. ಇವಾಗ ಸಪೋಸ್ ನಿಮ್ಮದು ಒಂದು ಎಕರೆ ಜಾಗ ಇದೆ, ಒಂದು ಎಕರೆ ಜಾಗದಲ್ಲಿ ಎಲ್ಲ ರೋಡುಗಳು, ಪಾರ್ಕು ಎಲ್ಲ ಹೋಗಿ ಇಪ್ಪತ್ತು ಸೈಟ್ ಬರುತ್ತೆ. ಅದರಲ್ಲಿ ನೀವು ಇಪ್ಪ ಹತ್ತು ಸೈಟ್ ನಿಮ್ಗೆ ಕೊಡ್ತೀವಿ, ಹತ್ತು ಸೈಟ್ ನಮ್ಗೆ ಕೂಡ ಇಟ್ಕೊಳ್ತೀವಿ. ಎಲ್ಲ ಕೆಲಸಗಳು ನಾವೇ ಮಾಡ್ತೀವಿ. ರೋಡು, ಪಾರ್ಕು, ಎಲೆಕ್ಟ್ರಿಸಿಟಿ, ಡ್ರೈನೇಜಸ್ಸು ಪೂರ್ತಿ ನಾವೇ ಮಾಡ್ತೀವಿ. ಅದು ಮಾಡಿಬಿಟ್ಟು ಅವ್ರಿಗೆ ಹತ್ತು ಸೈಟ್ ಕೊಡ್ತೀವಿ, ನಾವು ಹತ್ತು ಸೈಟ್ ಇಟ್ಕೊಳ್ತೀವಿ. ಆ ಥರ ಜಾಯಿಂಟ್ ವೆಂಚರ್ನಲ್ಲಿ ಮಾಡಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆ ನಕ್ಷೆ ಕೂಡ ನಡೀತಾ ಇದೆ ಇವಾಗ ನಮ್ಮಲ್ಲಿ ಎಲ್ಲ. ಅದು ಒಂದು ಎರಡು ತಿಂಗಳ ಒಳಗಡೆ ಆಗ್ಬಿಡ್ತದೆ, ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ರಿಂಗ್ ರೋಡು ರಿಂಗ್ ರೋಡ್ ಕೂಡ ನಾವು ಮಾಡಬೇಕಂತ ಹೇಳ್ಬಿಟ್ಟು ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಡಿ ಪಿ ಆರ್ ಮಾಡಬೇಕಂತ ಹೇಳ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ. ಇಷ್ಟಾಗಿ ಅದು ಮುಗಿಸ್ಬೋದು. ಅದು ನಮಗೆ ಗೌರ್ಮೆಂಟ್ ಅವರು ದುಡ್ಡು ತಕ್ ಕೊಟ್ಟ ತಕ್ಷಣ ನಾವು ಆ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ರೈತರು ಒಬ್ಬ ಜೂ ಭೂಮಿ ಕೊಡೋಕ್ಕೆ ಮುಂದೆ ಬಂದಿದ್ದಾರೆ ಸರ್.
ಹಾಂ, ನಾವು ಕೆಲವ್ರಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಮತ್ತು ಇವಾಗ ಈ ಪ್ಲ್ಯಾನ್ ಮಾಡ್ತಾಯಿದ್ದೀವಲ್ವ, ಅದರಲ್ಲಿ ಯಾವ್ಯಾವ ನಂಬರ್ ಬರ್ತದೆ ಅವ್ರಿಗೆಲ್ಲ ಕರೆಸಿಬಿಟ್ಟು ಮತ್ತೆ ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ.
Survey numbers ನೂರು
survey numbers.
ಸರ್, ಕರೆಕ್ಟ್ ಎಲ್ಲಿ ಲೊಕೇಶನ್ ಅದು?
ನೂರು
ಲೊಕೇಶನ್ ನಮಗೆ ಕೂಡಾಗಿ ಆಣ್ಕೊಂಡು ಪಕ್ಕದಲ್ಲಿ ಬರುತ್ತೆ. ಈ ಗುಪ್ತಾ ಸ್ಕೂಲ್ ಇದೆ ಅಲ್ವಾ, ಆ ಕಡೆಯಿಂದ ಈ ಕ ಕನ್ನೂರು ರೋಡ್ ಇದೆ ಅಲ್ವಾ, ಆವರೆಗೂ ಇದು ಜಾಯಿಂಟ್ ತೊಗೊಂಡಿದೆ.
ಹಾಂ,
ನೂರು ಎಕರೆ.
ನೂರು
ನೂರು ಎಕರೆ.
ಅದೆಲ್ಲ ಇದೆಲ್ಲ ಗದ್ದೆ.
ಅವ್ರಿಗೇನು ಅಮೌಂಟ್ ಏನು
ಕೊಡೋಂಗಿಲ್ಲ.
ಇಲ್ಲ ಅವ್ರಿಗೆ ಅನ್ ಇಲ್ಲ ಅವ್ರಿಗೆ ಅನುಕೂಲ ಆಗ್ತದೆ.
ಇದು ರೋಡ್ಗೋಸ್ಕರ ಮಾಡ್ಬಿಟ್ಟು ಹತ್ತು ಸೈಡ್ ಮಾಡ್ಕೊಡ್ತೀವಿ.
ನಾನು ಹೇಳ್ತೀನಿ ಕೇಳಿ.
ಹೌದು.
ಅವ್ರಿಗೆ ಏನಂದರೆ, ಇವಾಗ ಅವ್ರು ಜಾಗ ಕೊಡೋಕೆ ಹೋದರೆ ಒಳಗಡೆ ಇದೆ, ಬೇರೆಯವ್ರು ಯಾರೋ ರಿಯಲ್ ಎಸ್ಟೇಟ್ ಬಂದರೆ ಐವತ್ತು ಐವತ್ತು ಲಕ್ಷ ಅರವತ್ತು ಲಕ್ಷ ತೊಗೊಳ್ತಾರೆ. ಇವಾಗ ನಾವು ಲೇಔಟ್ ಮಾಡಿದವ್ರಿಗೆ ಒಂದು ಎಕರೆ ಬಂದು ಎರಡು ಕೋಟಿಗೆ ಹೋಗ್ತದೆ. ಹೆಂಗಂದ್ರೆ ಒಂದು ಸೈಟ್ ಬಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಹೋಗ್ತದೆ. ಹತ್ತು ಸೈಟ್ ನಾವು ಕೊಡ್ತೀವಲ್ಲ ಅವ್ರಿಗೆ, ಎರಡು ಕೋಟಿ ದುಡ್ಡು ಆಗ್ತದೆ ಅವ್ರಿಗೆ, ಅವ್ರ ಲಾಭದಲ್ಲಿದ್ದಾರೆ.
ಅದು ಬಿಟ್ಟು ಬೇರೆ ಬೇರೆ ಎಲ್ಲಿ ನೋಡಿದ್ದೀರಾ ಸರ್ ಆ ಥರ ಜಾಗ?
ಇವಾಗ ಸದ್ಯಕ್ಕೆ ಇದು ನೋಡಿದ್ದೀವಿ, ಇದು ಮಾಡ್ಬೇಕಂತ ಹೇಳ್ಬಿಟ್ಟು. ಇದು ಆಗಿದ್ಮೇಲೆ ನೆಕ್ಸ್ಟ್ ಬೇರೆ ಕಡೆ ಹೋಗ್ತೀವಿ.
ಮೂಲಭೂತ ಸೌಕರ್ಯ ಎಲ್ಲ ನೀವೇ ಹೊಸ್ಕೊಡ್ತೀರಾ ಹೊಸ ಲೇಔಟ್
ಹಾಂ, ಎಲ್ಲ ನಾವೇ ಮಾಡಿಕೊಡ್ತೀವಿ.
ಮತ್ತೆ ಇನ್ನೇ ಸರ್ ಹೊಸ ಪ್ಲ್ಯಾನ್ಸ್ ಏನಿದೆ ಸರ್?
ಅದೇ ಹೊಸ ಪ್ಲಾನ್ ಅದೊಂದಿದೆ. ಇದು ಆಗಿದ್ಮೇಲೆ ಬೇರೆ ಕಡೆ ನಾವು ನೋಡ್ತೀವಿ. ಇನ್ನೊಂದು ಇವಾಗ ನೆಕ್ಸ್ಟು ಮುಂದೆ ಕೋಲಾರ ಐದು ಕಿಲೋಮೀಟರ್ ಏರಿಯಾ, ಐದು ಕಿಲೋಮೀಟ್ರ್ ಇತ್ತು, ಎಲ್ ಪಿ ಎ ಅಂತೀವಿ ನಾವು. ಇವಾಗ ನಾವು ಹನ್ನೆರಡು ಕಿಲೋಮೀಟ್ರ್ ತಗೊಂಡಿದ್ದೀವಿ ಸರೌಂಡಿಂಗ್ ಕೋಲಾರ ಡೆವಲಪ್ಮೆಂಟಿಗೆ.
ಕೂಡ ಇಲ್ಲ.
ಗ್ರಾಮಾಂತರ ಇದೆಲ್ಲ ಬರುತ್ತೆ, ಹಳ್ಳಿಗಳೆಲ್ಲ ಬರುತ್ತೆ.
ಸುಮಾರು ಒನ್ ನೈಂಟಿ ತ್ರೀ ಹಳ್ಳಿ ಬರುತ್ತೆ.
ಎಷ್ಟು ಹಳ್ಳಿ ಬರುತ್ತೆ ಸರ್? ಒನ್ ನೈಂಟಿ ಬರುತ್ತೆ.
ಮೊದಲು ಮೂವತ್ತ್ಮೂರು ಹಾಂ ಮೂವತ್ತ್ಮೂರು ಹಳ್ಳಿ ಮುಂದೆ ಇತ್ತು, ಇವಾಗ ಒನ್ ನೈಂಟಿ ತ್ರೀ ಹಳ್ಳಿ ಬರ್ತದೆ.
ಅದು ಗ್ರಾಮ ಪಂಚಾಯತಿಗಳು ಅದು ಗ್ರಾಮ ಪಂಚಾಯತಿ. ಹ್ಞೂ
ಯಾಕಂದರೆ ಈಗ ನಾವು ರಿಂಗ್ ರೋಡ್ ಏನು ಮಾಡ್ತಾಯಿದ್ದೀವಿ ಅಲ್ಲಿವರೆಗೂ ನಮ್ಮ ಲಿಮಿಟ್ ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ಒನ್ ನೈಂಟಿ ತ್ರೀ ಹಳ್ಳಿ ಪ್ರಪೋಸಲ್ ಮಾಡಿದ್ದೀವಿ. ಆಲ್ರೆಡಿ ಡಿ ಪಿ ಆರ್ ನಡೀತಾ ಇದೆ ಅದು.
ಓಕೆ. ಇನ್ನು ಎಷ್ಟು ದಿವಸ ಆಗ್ಬೋದು, ಎಷ್ಟು ವರ್ಷ?
ವರ್ಷದಲ್ಲಿ ಮಾಡ್ತಾರೆ.
ವರ್ಷ ಏನಿಲ್ಲ, ಎಲ್ಲ ಒಂದು ಟೂ ತ್ರೀ ಮಂತ್ಸಲ್ಲಿ ಮುಗಿಸ್ತೀವಿ ನಾವು.
ಅಲ್ಲ, ಬಂದವರೆಲ್ಲ ಹೇಳ್ತಾರೆ ನಾವು ರಿಂಗ್ ರೋಡ್ ಮಾಡಿಬಿಟ್ಟಿದ್ದೀವಿ ಮಾಡಿಬಿಟ್ಟಿದ್ದೀವಿ ಅಂತ, ಇದುವರೆಗೂ ಯಾರು ಮಾಡಲಿಲ್ಲ.
ಇವಾಗ ಇಲ್ಲ, ಅದಕ್ಕೆ ಗೌರ್ಮೆಂಟವರು ದುಡ್ಡು ಕೊಡಬೇಕು. ಇವಾಗ ನಮ್ಮಲ್ಲಿ ಕೂಡದಲ್ಲಿ ದುಡ್ಡು ಅಷ್ಟಿಲ್ಲ. ನಾವು ಇಲ್ಲಿ ಏನು ಕೆಲಸಗಳಿದೆ, ಹಳೆ ಕೆಲಸಗಳು ಅದು ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಅಲ್ಲಿ ಕೂಡ ನಾವು ಮಾಡ್ತಾಯಿದ್ದೀವಿ. ಸುಮಾರು ಹಳೆ ಲೇಔಟೆ ಟೂ ತ್ರೀ ಮಂತ್ಸ್ನಲ್ಲಿ ಮುಗಿಸ್ತೀವಿ ನಾವು. ಆ ಲೆವೆಲ್ ತಂದುಬಿಟ್ಟಿದ್ದೀವಿ.
Thanks.
ಅದು ಹಿಂದೆ ಹಿಂದೆ ಒಂದು ಮೂರ್ನಾಲ್ಕು ಜನ ಇದ್ದರು ಅಧ್ಯಕ್ಷರದು. ಅವ್ರಿಗೆಲ್ಲ ಈ ಈ ಎಡ್ಜು ಮತ್ತು ಕೊಂಡರಾಜನಹಳ್ಳಿ ಹತ್ರ ನಾಂಪ ಇದು ಸ್ವಾಗತ ಕಮಾನು ಹಾಕೋಕ್ಕೆ ಸುಮಾರು ಜನ ಮನವಿ ಮಾಡಿದ್ರು. ಅದ್ರ ಬಗ್ಗೆ ಏನು ಯಾರೂ ಆ್ಯಕ್ಷನ್ ತೊಗೊಂಡಿಲ್ಲ.
ಅದಕ್ಕೆ ಮಾಡಿ ಸರ್, ಅದು ಸ್ವಾಗತ ಕಮಾನು ಕೂಡ ಇಲ್ಲ.
ಇಲ್ಲ, ನಾವು ಮಾಡ್ಬೇಕಂತಿದ್ದೀವಿ. ಇದು ನೀವು ಏನು ಹೇಳ್ತಾ ಇದ್ದೀವಿ, ಇವಾಗ ನಾವು ಎಲ್ ಪಿ ಎ ತೊಗೊಳ್ತಾ ಇದ್ದೀವಿ. ಇವಾಗ ನಮ್ದು ಏರಿಯಾ ನರ್ಸಾಪುರ್ವರೆಗೂ ಹೋಗ್ತದೆ,
ಹಾಂ, ಅಲ್ಲಿ.
ಹಾಂ ಹಾಂ, ಅಲ್ಲ ಹಾಕಂತಾರೆ.
ಈ ಕಡೆ ವೇಮಗಲ್ವರೆಗೂ ಹೋಗ್ತದೆ, ಈ ಕಡೆ ಮುಲ್ಬಾಗಲ್ ಬಾರ್ಡರ್ ಹೋಗುತ್ತೆ, ಈ ಕಡೆ ಬಂಗಾರಪೇಟೆ ಬಾರ್ಡರ್, ಈ ಕಡೆ ನಮ್ಮ ಶ್ರೀನಿವಾಸಪುರ ಬಾರ್ಡರ್ವರೆಗೂ ನಮಗೆ ಎಲ್ ಪಿ ಎ ಬರುತ್ತೆ. ಅದು ಬಂದಿದ ಮೇಲೆ ನಾವು ಆ ಕಡೆ ಹಾಕ್ತೀವಿ. ಇವಾಗ ಒಳಗಡೆ ಹಾಕಿದ್ರೆ ಏನು ಸುಖ ಇಲ್ಲ. ಇದೆಲ್ಲ ಟೂ ತ್ರೀ ಮಂತ್ಸಲ್ಲಿ ಕ್ಲೋಸ್ ಆಗ್ತದೆ. ಆಗಿದ್ಮೇಲೆ ಅದೆಲ್ಲ ನಾವು ಮಾಡ್ತೀವಿ.
Okay sir. Okay, thanks.
Thank you, thank you.